ಇನ್ಸ್ಪೆಕ್ಟರ್, ಸರಿಯಾದ ಟೈಮ್ಗೆ ಬಂದ್ರಿ. ಇವನು ಎದುರಾಗಿ ಕೋರ್ಟಲ್ಲಿ ಸಾಕ್ಷಿ ಹೇಳಿದ್ಲು ಅಂತ ಆ ಹುಡುಗಿ ಕುಟುಂಬನೇ ನಾಶ ಮಾಡ್ಬಿಟ್ಟ. ಇವತ್ತು ಆ ಹುಡುಗಿನೇ ಕೊಂದ್ಬಿಟ್ಟ.
ಏಯ್ ಬಿಡ ನನ್ನ. ಯಾವನೋ ಹೇಳ್ಬಿಟ್ಟ ಅಂತೇಳಿ ನಾನು ಹೇಳ್ಕೊಂಡು ಹೋಗಿ ಬಂದ್ರಾ? ಇಷ್ಟೊಂದ್ ಜನದ ಮುಂದೆ ನಾನು ಕೊಲೆ ಮಾಡಿದ್ರೆ ಸುಮ್ಕೆ ಬಿಡ್ತಾರಾ? ಎಂಕವ್ವ, ಈ ಕೊಲೆ ನಾನ್ ಮಾಡ್ದಾ? ಏನ್ ಮುನಿಯಪ್ಪ, ಊರಿಂದ ಗಂಡನ ಜೊತೆ ಬಂದಿರೋ ನಿನ್ ಮಗಳ ಮೇಲೆ ಆಣೆ ಮಾಡಿ ಹೇಳು, ಕೊಲೆ ನಾನಾ ಮಾಡಿದ್ದು? ಸಾಕವ್ವ, ನಿನ್ ಮಗನ ಮೇಲೆ ಆಣೆ ಮಾಡಿ ಹೇಳು, ಕೊಲೆ ನಾನ್ ಮಾಡ್ದಾ?
ಇಲ್ಲ.
ಕೇಳಿದ್ರೇನು ಪೊಲೀಸ್ ಹಬ್ತೀರಾ? ಕಾಕಿ ಬಟ್ಟೆ ಹಾಕಂದ ತಕ್ಷಣ ಮ್ಯಾಲ್ ಬೆಳಕ್ ಬರ್ತೀರಾ? ಹೇಳಿ ಒಬ್ಬ ನನ್ ಮಗ ಸಾಕ್ಷಿ ನನ್ ಮೇಲೆ ನೋಡೋಣ.
ಇಷ್ಟು ದೊಡ್ಡ ಗುಂಪಿನಲ್ಲಿ ಏನ್ ನಡೀತು ಅಂತ ಹೇಳಕ್ ಯಾರು ಇಲ್ವಾ?
ನಾನಿದ್ದೀನಿ.
ಏನಮ್ಮ ಮೇಡಮ್ಮ, ನೀನು ಓದಿರೋಳು, ನಾಲ್ಕಾರು ಪುಸ್ತಕ ಮಡಿಕೊಂಡು ಓಡಾಡೋಳು, ಈ ಹಳ್ಳಿಲಿ ಬಾಳಿ ಬದುಕಕ್ ಬಂದಿದ್ಯಾ? ಈ ತರ್ಲೆ ವಿಷಯ ನಿಂಗ್ಯಾಕೆ?
Shut up. ನಿನ್ನಂಥ ಪುಂಡ್ರು ಪೋಖ್ರಿಗಳಿಗೆ ಹೆದರೋ ಹೆಂಗ್ಸಲ್ಲ ನಾನು. ಇನ್ಸ್ಪೆಕ್ಟರ್, ಈ ಸ್ಕೌಂಡ್ರಲ್ಲೇ ಕೊಲೆ ಮಾಡಿದ್ದು.
ಏಯ್
ಏನ್ ಗೋಪಾಲಣ್ಣ, ನಿಜ ಹೇಳೋಕೆ ನಿಮ್ಗೂ ಹೆದರಿಕೆನಾ?
ಇಲ್ಲ ಮೇಡಮ್ನವರೇ, ನೀವೇ ಅಷ್ಟು ಧೈರ್ಯವಾಗಿ ಹೇಳಿದ್ಮೇಲೆ ನನಗೆ ಯಾತ್ರ ಭಯ? ಇನ್ಸ್ಪೆಕ್ಟ್ರೆ, ಅವರು ಹೇಳ್ತಿರೋ ನಿಜ, ಈ ಲಚ್ಚಯ್ಯನೇ ಕೊಲೆಗಾರ.
ಏ ಮೇಡಮ್, ನೋಡ್ಕೋತೀನಿ ಕಣೆ ಒಂದ್ ಕೈ ನಿನ್ನ.
ಏ ಇರ್ಲಿ ಹೋಗೋ.
ನಿನ್ ಬಿಡಲ್ಲ. ನಿನ್ ಬಿಡಲ್ಲ ಕಣೆ.
ಇಲ್ಲಿರೋ ಜನರೆಲ್ಲ ಆ ರೌಡಿ ನೋಡಿ ಹೆದರ್ತಿರುವಾಗ ಧೈರ್ಯವಾಗಿ ಇವ್ರ ಮಾತಕ್ಕೆ ಸಾಕ್ಷಿ ಹೇಳಿದ್ರಲ್ಲ, ನಿಮ್ಗೆ ಇವ್ರೇನಾಗಬೇಕು? ಸಂಬಂಧನಾ?
ಹೌದು ಇನ್ಸ್ಪೆಕ್ಟರ್, ನನಗೂ ಅವ್ರಿಗೂ ಹತ್ರ ಸಂಬಂಧ. ನಾನು ಮದುವೆ ಆಗೋದು ಈ ಹುಡುಗಿನೇ.
ಅಬ್ಬಾ, ನೀವೊಬ್ಬರೇ ಇರುವಾಗ ಮಾತಾಡ್ಬೇಕು ಅಂತ ತುಂಬಾ ಹೊತ್ತಿನಿಂದ ಕಾಯ್ತಾ ಇದ್ದೆ. ಹೆಂಗಿದ್ದವ್ರು ಹೆಂಗಾಗ್ಬಿಟ್ರಣ್ಣ. ಗೌರಮ್ಮ ಹೆಂಗವ್ರೆ?
ಸಮಯ ಬಂದಾಗ ಆ ವಿಷಯನೆಲ್ಲ ಹೇಳ್ತೀನಿ. ಗೋಪಾಲ್, ನೀನು ಯಾವಾಗ ಈ ಊರಿಗೆ ಬಂದೆ?
ಆ ಲಚ್ಚೆಯಿಂದ ನೀವು ಜೈಲಿಗೆ ಕಳಿಸಿದ್ಮೇಲೆ ಅವ್ರ ಕಡೆಯವರೆಲ್ಲ ಹಳ್ಳಿ ನುಗ್ಗಿ ಎಲ್ರ ಮೇಲೆ ಸೇಡ್ ತೀರ್ಸ್ಕೊಳ್ಳೋಕೆ ಶುರು ಮಾಡಿದ್ರು. ಇನ್ನು ಆ ಊರಲ್ಲಿದ್ರೆ ನಾನು ಉಳ್ಸಕ್ಕಿಲ್ಲ ಅಂತ ಈ ಊರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ಬಿಟ್ಟೆ.
ಗೋಪಾಲ್, ಆ ರಾಜೇಶ್ವರಿ
ಥೂ, ಅವಳ ಮನೆ ಹಾಳಾಗೋಗ. ಅವಳು ಹೆಂಗ್ಸ ಅವಳು ಪಾಪ. ಆ ಮಲ್ಲಿಗೆ ನೆನ್ಸ್ಕೊಂಡ್ರೆ ಅಯ್ಯೋ ಅನ್ಸ್ತೈತೆ.
ಮಲ್ಲಿಗೆ, ಅವಳ ಬಾಳೆ ನನಗೆ ಮುಖ್ಯ. ನಮಸ್ಕಾರ,
ಹ, ಯಾರ್ ನೀನು? ಬಂದ ಕೆಲ್ಸ?
ಕ್ಯಾಪ್ಟನ್ ಶಿವ. ಈ ಊರಿಗೆ ಹೊಸ್ದಾಗಿ ಬಂದಿದ್ದೀನಿ.
ಹ್ಮ್, ಏನಿದು?
ನೋಡಿ, ನನಗೆ ಸುತ್ತಿ ಬಳಸಿ ಮಾತಾಡೋಕೆ ಬರೋಲ್ಲ. ಇರೋ ವಿಷಯ ನೇರವಾಗಿ ಹೇಳ್ತೀನಿ. ನಾನು ಬಂದಿದ್ದು ಮದುವೆ ವಿಷಯ ಮಾತಾಡೋಕ್ಕೆ.
ಆ ಆ ಸಣ್ಣಮ್ಮ, ಎಂಥ ಕಿಲಾಡಿನೇ ನೀನು!
ಅಮ್ಮ,
ನನ್ನ ಹತ್ರನೇ ಗುಟ್ಟ ಹೇಳಿದ್ರೆ ಬೇಡ ಅಂತಿದ್ನಾ?
ಯಾವ ವಿಷಯ ಅಮ್ಮ?
ನಿನಗ್ ಮದ್ವೆ ಅಂತಲ್ಲೇ ಗಂಡಿನ ಕಡೆಯವರು ಶ್ರೀಮಂತರು.
ನಿಮಗ ಆಳಾಗಿ ಬಂದವರೆಲ್ಲ ಆಳೋಕ್ಕಾಗತ್ತೆ.
ಹ್ಮ್ ರೀ ರೀ, ನೀವು ಸ್ವಲ್ಪ ಒಳಗಡೆ ಹೋಗಿ, ನಾನು ಇವ್ರನ್ನ ವಿಚಾರಿಸ್ಕೊಂಡ್ ಬರ್ತೀನಿ.
ಏ ರಾಜಿ, ಎಲ್ಲ ಗಂಡಸರು ನಂತರ ಇರಲ್ಲ ಕಣೆ, ಸ್ವಲ್ಪ ಹುಷಾರಾಗಿರು.
ಹ್ಮ್ ಆ ಶಿವ, ನನಗೂ ಸುತ್ತಿ ಬಳಸಿ ಮಾತಾಡಕ್ ಬರಲ್ಲ. ಇರೋ ವಿಷಯನ ನೇರವಾಗಿ ಹೇಳ್ತೀನಿ. ತಾಳಿ ಭಾಗ್ಯ ಕಳ್ಕೊಂಡು ಇವಳಿಗೆ ಮದುವೆ ಅನ್ನೋದು ಕನಸು. ನೀವು ತಟ್ಟೆನ್ ತಗೊಂಡು ಹೋಗಿ.
ಏನು ತಿಳಿಯದ ಮಗುಗೆ ತಾಳಿ ಕಟ್ಟಿಸಿದ್ರೆ ಮದುವೆ ಆಗೋಲ್ಲ. ಬಾಳೋದಕ್ಕಿಂತ ಮುಂಚೆ ತಾಳಿ ಕಿತ್ತಾಕಿದ್ರೆ ವಿಧವೇನೂ ಆಗೋಲ್ಲ. ನೀವು ಮಾಡಿರೋ ಮದುವೆನ ಯಾವ ಕಾನೂನು ಒಪ್ಪಲ್ಲ.
ಕಾನೂನು, ನ್ಯಾಯ, ರೀತಿ ನೀತಿ ಎಲ್ಲ ಹೇಳೋಕೆ ಕೇಳೋಕೆ ಚೆನ್ನ ಅಷ್ಟೇ, ಬಳಸೋಕ್ಕಾಗಲ್ಲ. ಇದು ನನ್ನ ಮನೆ, ಎಲ್ಲ ನನ್ನಿಷ್ಟ.
ನಿಮ್ಮಿಷ್ಟ ಇನ್ನೊಬ್ಬರಿಗೆ ಕಷ್ಟ ಆಗಬಾರ್ದು ಅನ್ನೋದೇ ನನ್ನಿಷ್ಟ.
ಅದು ಯಾರಿಷ್ಟನೇ ಆಗಿರ್ಲಿ, ನನಗ್ ಕಷ್ಟ ಆಗೋದಾದ್ರೆ ಅದ ಅನಿಷ್ಟ. ಮಲ್ಲಿಗೆಯ ಬಾಳು ಮುಗಿದು ಹೋದ ಕತೆ.
ಆ ಮುಗ್ದೋದ ಕತೆನ ಮಂಗಳಕರವಾಗಿ ಪ್ರಾರಂಭ ಮಾಡಬೇಕು ಅಂತಾನೆ ನಾನು ಬಂದಿರೋದು. ನೀವೇ ಮಲ್ಲಿಗೆನ ಪ್ರಕಾಶನ್ ಕೊಟ್ಟು ಮದುವೆ ಮಾಡ್ತೀರಾ, ಇಲ್ಲ ಆ ಶುಭ ಕಾರ್ಯ ನಾನೇ ಮುಗಿಸ್ಬಿಡ್ಲ?
ಅದನ್ನ ಮುಗ್ಸೋಕ್ ಮುಂಚೆ ನೀನೇ ಮುಗ್ದು ಹೋಗ್ತೀಯ.
ಇವನು ಕ್ಯಾಪ್ಟನ್ ಶಿವ, ಗುಂಡಿಗೆ ಎದೆ ಕೊಟ್ಟು ಬದುಕಿರೋ ಗಂಡು. ಕಡೆ ಮಾತು ಹೇಳ್ತಾ ಇದ್ದೀನಿ, ಇನ್ನೊಂದು ವಾರದೊಳಗೆ ಪ್ರಕಾಶ್ಗೂ ಮಲ್ಲಿಗೆಗೂ ಮದುವೆ ಆಗುತ್ತೆ. ಇಷ್ಟ ಇದ್ರೆ ಬಂದು ಆಶೀರ್ವಾದ ಮಾಡಿ ಹೋಗು.
ಆಶೀರ್ವಾದ ಮಾಡ್ಬೇಕಾ ಕ್ಯಾಪ್ಟನ್? ನೀನ್ ಹೇಳೋದೇ ನಿಜವಾದ್ರೆ ಮದುವೆ ಮಂಟಪದಲ್ಲಿ ಗಂಡು ಹೆಣ್ಣು ಇರಲ್ಲ, ನಿನ್ ಹೆಣ ಇರುತ್ತೆ.
ಏನೇ ರಾಜೇಶ್ವರಿ, ನನ್ನ ದೇಹನ ಬದುಕಿರುವಾಗಿರ್ಲಿ, ಸತ್ತ ಕೂಡ ಮುಟ್ಟೋ ಗಂಡು ಇನ್ನೂ ಹುಟ್ಟಿಲ್ಲ. ಆದಷ್ಟು ಬೇಗ ಒಳ್ಳೆ ಸುದ್ದಿನ ತಿಳಿಸ್ತೀನಿ.
ಪರಮೇಶಿ, ತಾಳಿ ಕಟ್ಟಿದ ಗಂಡಾನೇ ಧೈರ್ಯವಾಗಿ ನನ್ನ ಹತ್ರ ತಲೆ ಎತ್ತಿ ಮಾತಾಡಲ್ಲ, ಅಂಥದ್ರಲ್ಲಿ ಯಾವನೋ ಒಬ್ಬ ಭಿಕಾರಿ ನನಗೇ ಸವಾಲ್ ಹಾಕ್ತಾನಲ್ಲ, ಏನ್ ಮಾಡ್ಬೇಕವನ್ನ?
ತಲೆ ತೆಗಿಬೇಕು.
ಅದೇ ತಪ್ಪು. ಸವಾಲ್ ಹಾಕದವನ್ನ ಸಾಯಿಸೋಕ್ಕಿಂತ ನಾವು ಅವನ ಸವಾಲನ್ನೇ ಸಾಯಿಸ್ಬೇಕು.
ಅಂದ್ರೆ?
ಮಲ್ಲಿಗೆ ಈ ಮನೆಯಲ್ಲಿರಕೂಡ್ದು. ಅವಳು ಎಲ್ಲಿದ್ದಾಳೆ ಅಂತ ಯಾರಿಗೂ ಗೊತ್ತಾಗ್ಬಾರ್ದು.